ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕನ್ನಡ ಉಳಿಸಿ ಬೆಳೆಸುವಂತೆ ಆಗ್ರಹಿಸಿ ಜುಲೈ ಹದಿನಾಲ್ಕರಂದು ಧರಣಿ ನಡೆಸಲು ನಿರ್ಧಾರ. ಮೊಹಮದ್ ರಫಿ ಅವರ ಸ್ಮರಣಾರ್ಥ ಜುಲೈ ಮೂವತ್ತೊಂದರಂದು ಬೀದರ್ನಲ್ಲಿ ಸಂಗೀತ ಶ್ರದ್ಧಾಂಜಲಿ ಕಾರ್ಯಕ್ರಮ. ಭಾರತ್ ಬಂದ್, ಬೀದರ್ನಲ್ಲಿ ಸಾವಿರಾರು ಕಾರ್ಮಿಕರಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ. ಸುದ್ದಿಯ ವಿವರಗಳು. ಬರೀ ಮಾತನಾಡುವುದಕ್ಕಷ್ಟೇ ಸೀಮಿತವಾಗುತ್ತಿರುವ ಕನ್ನಡ ಉಳಿಸಿ ಬೆಳೆಸುವಂತೆ ಆಗ್ರಹಿಸಿ ಜುಲೈ ಹದಿನಾಲ್ಕರಂದು ವಿವಿಧ ಸಂಘ ಸಂಸ್ಥೆಗಳು ಒಂದು ದಿನದ ಧರಣಿ ಸತ್ಯಾಗ್ರಹ ನಡೆಸಲು ಮುಂದಾಗಿವೆ. ಬೀದರ್ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯವನ್ನು ತಿಳಿಸಿದ ವಿವಿಧ ಅನುದಾನ ರಹಿತ ಶಾಲಾ ಕಾಲೇಜು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಕನ್ನಡ ಉಳಿಸುವಲ್ಲಿ ಖುದ್ದು ಸರ್ಕಾರ ಕೂಡ ಎಡವುತ್ತಿದೆ ಎಂದು ತಿಳಿಸಿದರು. ಆದುದರಿಂದ ಕನ್ನಡ ಉಳಿಯಬೇಕೆಂದರೆ ಸರ್ಕಾರ ಹಲವು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಈ ಧರಣಿ ನಡೆಸಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು. ರಾಜೇಂದ್ರ ಮನಗೇರೆ, ಗುರುನಾಥ್ ಗಡ್ಡೆ, ರೇವಣ್ ಸಿದ್ದಪ್ಪ, ಮೊಹಮ್ಮದ್ ಫರ್ಹಾನ್ ಉಪಸ್ಥಿತರಿದ್ದರು. ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ, ಕನ್ನಡ ಸಂರಕ್ಷಣಾ ಸಮಿತಿ, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕನ್ನಡ ಪರ ಸಂಘಟನೆಗಳು ನೇತೃತ್ವದಲ್ಲಿ ಧರಣಿ ನಡೆಯಲಿದೆ ಎಂದು ತಿಳಿಸಿದರು.
ಅವರು ಆ ನಿಟ್ಟಿನಲ್ಲಿ ಬಂದ್ರು ಅಂದ್ರೆ ಮಾತ್ರ ಈ ಸರ್ಕಾರಿ ಶಾಲೆಗಳು ಅವರೆಲ್ಲ ಏನಿಲ್ಲ ಸರ್, ಸರ್ಕಸ್ ಮಾಡತ್ತಾರ. ಕನ್ನಡ ಮಾಧ್ಯಮ ಶಾಲೆಗೆ ಮಕ್ಕಳು ಬರಲ್ಲ ಹೊಂಟ್ರ, ಇಂಗ್ಲೀಷ್ ಮಾಧ್ಯಮ ಮಾಡ್ಯಾರಿ. ನಿನ್ನೆ ನಮ್ದು education minister statement, K P S Karnataka public ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಉಚಿತವಾದಂಥ ಬಸ್ಸಿನ ವ್ಯವಸ್ಥೆ.
ಕನ್ನಡ ಶಾಲೆ ಒಳಗಿಲ್ಲ.
ಅಂದ್ರೆ ಅವ್ರು ಏನೇನು ಮಾಡ್ಬೇಕಲ್ಲತ್ತಾರ ಅವ್ರಿಗೆ ಭೀ ತಲೆ ಗಣಿಲಾಗ್ಯದ. ಹೆಂಗ್ ಮಾಡಿದ್ರೆ ಮಕ್ಕಳು ಬರ್ತಾರ, ಹಂಗ್ ಮಾಡಿದ್ರೆ ಮಕ್ಕಳು ಬರಲ್ಲ, ನೀವು ಹಿಂಗ್ ಮಾಡಿದ್ರೆ ಮಕ್ಕಳು ಬರ್ತಾರ. ಸರ್ಕಾರಿ ಶಾ ನೌಕರಿ ಇರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಹಾಕ್ರಿ. ಮತ್ತೇನಾರ ಇಲ್ಲ ಕನ್ನಡ ಮಾಧ್ಯಮದಾಗ ಓದ್ತಕ್ಕಂಥ ಮಕ್ಕಳಿಗೆ ಕಂಪಲ್ಸರಿ ನೌಕರಿ ಸಿಗ್ದಂತ ಒಂದು ಆಶ್ವಾಸನೆ ಕೊಡ್ರಿ. ಇವತ್ತು ಏನಾಗ್ಯದ ಸರ್, ಕನ್ನಡ ಭಾಷೆ ಆಡುವ ಭಾಷೆ ಆಗ್ಯದ. ಆ, ಏನಪ್ಪಾ ಅಂದ್ರೆ ನಮ್ಮ ಅನ್ನದ ಭಾಷೆ ಕನ್ನಡ ಭಾಷೆ ಉಳಿದಿಲ್ಲ ಅಂತೇಳಿ ಎಲ್ಲಾ ಪಾಲಕರು ಮನದ ಅವ್ರ ಮನ ಅವ್ರ ಮನವರಿಕೆ ಮಾಡ್ಕೊಂಡ್ರು ಅವ್ರು. ಯಾಕಂದ್ರೆ ಅಕ್ಕಪಕ್ಕ ನೋಡ್ತಾರ ಅವ್ರ ಮಗ ಡಾಕ್ಟ್ರಿ ಸರ್, ನಮ್ಮಲ್ಲಿ ಕಲ್ತಂತ ಶಾಲೆ ಮಕ್ಕಳು ಇವತ್ತು ಡಾಕ್ಟ್ರು ಅದಾರ, ಇಂಜಿನಿಯರು ಅದಾರ. ನಾವು ಕನ್ನಡನೇ ಕಲ್ಸಿ ಅವರಿಗೆ. ಕಲ್ಸೋ ಸಮಯದಾಗೆ ನೀವು ಕನ್ನಡಕ್ಕೆ ಎಷ್ಟು ಆದ್ಯತೆ ಕೊಡ್ತೀರಿ, ಅದು ಒಂದು ಇಂಗ್ಲೀಷ್ ಸಬ್ಜೆಕ್ಟಿಗೂ ನೀವು ಕಂಪಲ್ಸರಿ ಆದ್ಯತೆ ಕೊಟ್ರಿ ಅಂದ್ರೆ ಕನ್ನಡ ಶಾಲೆಗಳು ಮಾರಣ ಹೋಮನೇ ಆಗಲ್ಲ. ಅದು ಬಿಡ್ತಾರ, ಕಾನೂನು ದಿನ ಒಂದು ಕಾನೂನು ಮಾಡ್ತಾರೆ, ದಿನ ಒಂದು ಕಾನೂನು ಮಾಡ್ತಾರೆ. ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಸರ್, ಸರ್ಕಾರಿ ಶಾಲೆಗಳಿಗೆ ಏನು ಅಡ್ಮಿಷನ್ ಇವತ್ತು ಅದ ಅಂತೇಳಿ ಏನು ರಾಜರೋಷ ಇವತ್ತೇನು ಹೇಳ್ಕೊಲತ್ತಾರ, ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಎಸ್ ಎಲ್ ಸಿ ರಿಸಲ್ಟ್ ಹೋಗಿದೆ ಸರ್. ನಿಮ್ಗೆಲ್ಲ ಮಾಹಿತಿ ಇರ್ಬೇಕು ಮೋಸ್ಟ್ಲಿ, ಯಾಕಂದ್ರೆ ಮೊನ್ನಿಂದ ಎಸ್ ಎಲ್ ಸಿ ರಿಸಲ್ಟ್ ಏನು ಬಂತು, ಕನ್ನಡ ಮಾಧ್ಯಮದಲ್ಲೇ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳ ಇದ್ದಾರೆ ಸರ್. ಅದ್ರ ಜೊತೆ ಜೊತೆಗೆ ಇವೇನು ಕೋಚಿಂಗ್ ಹಾವಳಿ ಇದಲ್ಲ ಸರ್, ಅಡ್ಮಿಷನು ಸರ್ಕಾರಿ ಶಾಲೆಯಲ್ಲಿ ಅವ ಸರ್, ಮಕ್ಕಳು ಕೋಚಿಂಗ್ದಲ್ಲಿ ಅದಾರ. ಆ ಕೋಚಿಂಗ್ದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗತಕ್ಕಂಥ ಕೆಲಸ ಇಲ್ಲ ಸರ್. ಅಲ್ಲಿ ಅಲ್ಲಿ ಎರಡೇ ಎರಡು ಭಾಷೆ ಕಲಿಸ್ತಾರ ಅವ್ರು. ಒಂದು ಗಣಿತ ಕಲಿಸ್ತಾರ, ರಟ್ ಹೊಡಿಸಿ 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 ಜೇಲ್ಖಾನೆ ಹಾಕಿಕ್ಕಿನಂಗ, ಇನ್ನೊಂದು ಇಂಗ್ಲೀಷ್ ಕಲಿಸ್ತಾರ. ಈಗ ಸಮಾಜ, ವಿಜ್ಞಾನ, ಹಿಂದಿ ಇವೆಲ್ಲ ಸಬ್ಜೆಕ್ಟ್ ಅಲ್ಲೇ ಸರ್. ಇದರ ಮಕ್ಕಳು ಹೆಂಗೆ ಪಾಸ್ ಆಗ್ತಾರ? ಹೈಸ್ಕೂಲಿಗೆ ಹೋಗ್ತಾರೆ ಮಕ್ಕಳು, ಮತ್ತು ಅಷ್ಟು ಮಕ್ಕಳಿಗೆ ನವೋದಯ ಸಿಗಲ್ಲ ಸರ್, ಅಷ್ಟು ಮಕ್ಕಳಿಗೆ ಮೊರಾರ್ಜಿ ಸಿಗಲ್ಲ, ಅಷ್ಟು ಮಕ್ಕಳು.
ಇವೆಲ್ಲ ಇಂಗ್ಲೀಷ್ ಮಾಧ್ಯಮ ಸರ್, ನೆನಪಿರಲಿ. ಆರನೇ ತರಗತಿಯಿಂದ ಪ್ರವೇಶ ಪಡೆದು ಕೊಡ್ತಕ್ಕಂಥ ಇಂಗ್ಲೀಷ್ ಮಾಧ್ಯಮ ಇಷ್ಟಿದ್ರೂ ಕೂಡ ಮತ್ತೆ ಒಂದನೇ ತರಗತಿಯಿಂದ ಇಂಗ್ಲೀಷ್ ಮಾಧ್ಯಮ ಮಾಡಕ್ಕೆ ಹೊರಟಿದೆ. ಅಂದ್ರೆ ಕನ್ನಡದ ಬಗ್ಗೆ ಏನಿದೆ ಸರ್ಕಾರ? ಕನ್ನಡ ಉಳಿಸ್ತಿರೋ ಅಥವಾ ಮಾಡ್ ಮಾಡ್ತಿರೋ? ಸಮಾಧಿನೇ ಮಾಡೋ ಯೋಜನೆ ಇದೆ ಸರ್ಕಾರ. ಅರೆ ಇಂಗ್ಲೀಷ್ ಮೀಡಿಯಂ ಇದೆ ಸ್ವಾಮಿ, ಇಂಗ್ಲೀಷ್ ಮೀಡಿಯಂ ಇದೆ, ಆರನೇ ತರಗತಿ ಅವೆಲ್ಲ ಪ್ರವೇಶ ಕೊಡ್ರಿ, ಕೊಡ್ತಾ ಇದ್ದಾರೆ ಮಕ್ಕಳು, ಕಲಿತಾ ಇದ್ದಾರೆ. ಅವು ಚೆನ್ನಾಗಿ ಮಾಡ್ರಿ, ಆ ರೆಸಿಡೆನ್ಸ್ ಸ್ಕೂಲ್ ಚೆನ್ನಾಗಿ ಮಾಡ್ರಿ. ಎಷ್ಟೋ ಮಕ್ಕಳು ಅಲ್ಲಿ ಸೌಲಭ್ಯ ಸರಿಯಾಗಿಲ್ಲ ಅಂತ ವಾಪಸ್ ಹೊಂಟವ್ ಸರ್, ಏನು ಮಾಡ್ತೀರಿ? ಅದನ್ನು ಕೂಡ ಸರಿಯಾಗಿಲ್ಲ. ಆ ವಸತಿ ಶಾಲೆಗಳು ಚೆನ್ನಾಗಿ ಮಾಡಿದ್ರು ಭಾಳ ಚೆನ್ನಾಗಿ ಆಗುತ್ತೆ. ಅಲ್ಲಿ ಕೂಡ ಒಬ್ಬರು ಶಾಶ್ವತವಾದಂಥ ಶಿಕ್ಷಕರಿಲ್ಲ, ಪರ್ಮನೆಂಟ್ ಶಿಕ್ಷಕರಿಲ್ಲ. ಹತ್ತು ಜನ ಅಂದ್ರೆ ಒಬ್ಬರು ಇಬ್ಬರು ಶಾಶ್ವತ ಪರ್ಮನೆಂಟ್ ಟೀಚರ್ ಇದ್ದಾರೆ. ಸೊ ಹೀಗಾಗಿ ಶಿಕ್ಷಣದ ವ್ಯವಸ್ಥೆ ದೇವರೇ ಕಾಪಾಡೋಂಥ ಸ್ಥಿತಿಯಲ್ಲಿ ಬಂದಿದೆ. ಹಾಗಾಗಿ ನಾವು ನಿನ್ನೆ ನಮ್ಮ ವಾಟಾಳ್ ನಾಗರಾಜು ರಾಮನಗರದಲ್ಲಿ ಒಂದು ಧರಣಿ ಮಾಡಿದ್ದಾರೆ ನಮ್ಮ ಮನವಿ ಆಧಾರದ ಮೇಲೆ. ನಾವು ಒಂದು ಸಂಕೇತ ಕೊಡ್ತೀನಿ, ಅವ್ರು ಮಾನ್ಯ ಮಾತಾಡಿದ್ರು, ನೀವು ಒಂದಿನ ಬೆಂಗಳೂರಿಗೆ ಬರ್ರಿ, ಒಂದಿನ ನಾವೆಲ್ಲರೂ ಕೂಡೋಣ, ಇದು ಹಾಕಿದ್ರೆ ಸರ್ಕಾರ ಬಗೆಹರಲ್ಲ, ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟಕ್ಕಿಳೋಣ, ಬೀದಿಗಿಳೋಣ, ಅವಾಗ ಮಾತ್ರ ಸರ್ಕಾರ ಏನೋ ಸ್ವಲ್ಪ ತೆಗಿಬೋದು ಅಂತ ಹೇಳಿದ್ದಾರೆ. ನಾವು ಹದಿನಾಲ್ಕು ತಾರೀಖು ಈ ಒಂದು ಐದು ತಾಸಿನ ಒಂದು ಧರಣಿ ಆದ ನಂತರ ನಮ್ಮ ಟೀಮ್ ಬೆಂಗಳೂರಿಗೆ ಹೋಗಿ ಅಲ್ಲಿ ಕನ್ನಡ ಪರ ಸಂಘಟನೆಗಳ ಪ್ರಮುಖರ ನೇತೃತ್ವದ ಒಂದು ಸಭೆ ಮಾಡಿ ನಾವು ರಾಜ್ಯ ಮಟ್ಟದ ಹೋರಾಟಕ್ಕೆ ನಾವು ಇಳಿಯೋರಿದ್ದೀವಿ. ಇದು ಇಲ್ಲಾಂದ್ರೆ ಇಲ್ಲ. ಈ ಹೋರಾಟದಲ್ಲಿ ನಾನು ಬಹಳ ಕಳಕಳಿ ವಿನಂತಿ ಮಾಡ್ಕೋತೀನಿ ಎಲ್ಲ ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ಸ್ ಮಾಧ್ಯಮಗಳು, ಕಮಸ್ ಕಮ್ ನಿಮ್ಮ ಒಂದು ಸುದ್ದಿ ನೋಡಿ, ನಿಮ್ಮ ಒಂದು ಲೇಖನದಿಂದ ಆದರೂ ಸರ್ಕಾರ ಎಚ್ಚರಿಕೆ ಮಾಡಿ ಅಂತ, ನಿಮ್ಮ ಲೇಖನದಿಂದ ಆ ಸರ್ಕಾರ ಎಚ್ಚರ ಆಗಿ ಕನ್ನಡ ಅಳಿವು ಉಳಿವಿನ ಅಂಚಿನಲ್ಲಿರ್ತಕ್ಕಂಥ ಶಾಲೆಗಳನ್ನು
ಮೊಹಮದ್ ರಫಿ ಅವರ ಸ್ಮರಣಾರ್ಥ ಜುಲೈ ಮೂವತ್ತೊಂದರಂದು ಬೀದರ್ನಲ್ಲಿ ಸಂಗೀತ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. Doctor Pandit Puttaraj Gavai memorial trust ವತಿಯಿಂದ ಬೀದರ್ ನಗರದ ಪೂಜೆ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಅಂದು ಸಂಜೆ ಕಾರ್ಯಕ್ರಮ ನಡೆಯಲಿದೆ ಎಂದು ಆಯೋಜಕರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಿನಿಮಾ ಸಂಗೀತದ ದಿಗ್ಗಜ ಜಬ್ಬರ್ ಮತ್ತು ಧನಂಜಯ್ ನೇತೃತ್ವದ ಸ್ಟಾರ್ ಆಫ್ ಮೆಲೋಡಿ ಆರ್ಕೆಸ್ಟ್ರಾ ನಡೆಸಿಕೊಡುವವರು ಎಂದು ತಿಳಿಸಿದರು. ಅದೇ ರೀತಿ ಇಪ್ಪತ್ತೆಂಟನೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೀದರ್ ನಗರದಲ್ಲಿ ಏಷ್ಯಾ ಖಂಡದ ಅತ್ಯಂತ ಬೃಹತ್ ಆರ್ಕೆಸ್ಟ್ರಾ ಹಾಗೂ ಸುಪ್ರಸಿದ್ಧ ಹಿನ್ನೆಲೆ ಗಾಯಕರಿದ್ದ ರಸಮಂಜರಿ ಸಂಗೀತ ಕಾರ್ಯಕ್ರಮದ ಆಯೋಜನೆ ಮುಖ್ಯನೇ ಜಾತಿ, ಧರ್ಮ, ಮತ, ಪಂಥ, ವರ್ಗ, ಲಿಂಗ ಭೇದ ರಹಿತ ನೂರು ಜನ ಅರ್ಹ ಅಭ್ಯರ್ಥಿಗಳಿಗೆ ಯುಪಿಎಸ್ಸಿ, ಐಎಎಸ್, ಐಪಿಎಸ್ ಉಚಿತ ತರಬೇತಿ ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಬೀದರ್ ಜಿಲ್ಲೆ ಅರ್ಹ ಅಭ್ಯರ್ಥಿಗಳು ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕೆಂದು Pandit Puttaraj Gavai memorial multipurpose music education ಸಂಸ್ಥೆ ಹಾಗೂ ಆಯೋಜನಾ ಸಮಿತಿಯು ವಿನಂತಿಸುತ್ತದೆ. ಎಂಎ ಜಬ್ಬರ್, ಬಿವಿ ಜಗದೀಶ್ವರ್, ನಾಗೇಂದರ್ ದಂಡ ಉಪಸ್ಥಿತರಿದ್ದರು.
ಇದು ಮೂವತ್ತೊಂದನೇ ಜುಲೈ.
ಕಾರ್ಯಕ್ರಮದ ಪ್ರಚಾರ ಇವತ್ತು ಪ್ರಾರಂಭ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೂವತ್ತೊಂದನೇ ಜುಲೈ ಕಾರ್ಯಕ್ರಮದ ಪ್ರಚಾರ, ಆಮೇಲೆ ಟ್ವೆಂಟಿ ಏಯ್ಟ್ ಡಿಸೆಂಬರ್ದು ಇದು ಏನಂತಾರೆ, ಹಾಂ,
ಜನರನ್ನು ಸೇರಿಸಿ ಮತ್ತು ಇಂಥ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ಇಲ್ಲಿವರೆಗೆ ಆಯೋಜನೆ ಆಗಿರಲಿಕ್ಕಿಲ್ಲ ಅಂತ ನಮ್ಮದೊಂದು ಅನಿಸಿಕೆ. ಈಗ ಅಂಥದ್ದು ಸುಮಾರು ಒಂದು ಅರವತ್ತರಿಂದ ಎಪ್ ಅರವತ್ತೈದು ಜನ ವಾದ್ಯರು ಮತ್ತು ಪರಿಕರಗಳು ಅವೆಲ್ಲವೂ ಲೈವ್ ಆಗಿ ನುಡಿಸ್ತಕ್ಕಂಥವ್ರು, ಅರವತ್ತೈದು ಜನ ವಾದ್ಯ ಪರಿಕರಗಳು ನುಡಿಸ್ತಕ್ಕಂಥವ್ರು ತಂಡ ಕರೆಸಬೇಕು. ದೊಡ್ಡ ಪ್ರಮಾಣದಲ್ಲಿ ಭವ್ಯವಾದ ಒಂದು ಸಂಗೀತದ ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಆ ಮುಖಾಂತರ ಹಣ ಸಂಗ್ರಹಣೆ ಮಾಡಿ ಅದು ಮತ್ತೆ ಬಂದು ಶೈಕ್ಷಣಿಕ ಚಟುವಟಿಕೆ. ಇಲ್ಲಿವರೆಗೆ ಬೀದರ್ ಜಿಲ್ಲೆಯಲ್ಲಿ ಶೈಕ್ಷಣಿಕ ಚಟುವಟಿಕೆಗಳು ನೋಡ್ಕೊಂಡು ಬಂದಾಗ ಪಿ ಯು ಸಿ ವಿದ್ಯಾಭ್ಯಾಸ ಮತ್ತು ಇಲ್ಲಿ ನೀಟ್ ಜೆ ಡಬ್ಲ್ಯೂ ಟ್ರೈನಿಂಗ್ಸ್ಗಳಿಗೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ನಮ್ಮ ಜಿಲ್ಲೆಯ ಮಕ್ಕಳಿಗೆ ಇವು ಕಾಂಪಿಟೇಟಿವ್ ಎಕ್ಸಾಮ್ಸ್, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಗೋಸ್ಕರ ಇಲ್ಲಿ ವಾತಾವರಣ ಇಲ್ಲದಂತಾಗಿದೆ.
ಇನ್ನ ಎರಡು ದಿವಸ.
ನಮ್ಮ ಮಕ್ಕಳು ಒಂದು ಬೆಂಗಳೂರು ಇಲ್ಲ ಧಾರವಾಡಕ್ಕೆ ಹೋಗಬೇಕು ಕನ್ನಡ ಮಾಧ್ಯಮದವರು. ಇನ್ನು ಇಂಗ್ಲೀಷ್ ಮಾಧ್ಯಮ ಮತ್ತು ಆರ್ಥಿಕವಾಗಿ ಸಬಲರಾಗಿದ್ದಂಥವ್ರು ದೆಹಲಿ ಆ ಕಡೆ ಹೋಗಿ ಕೋಚಿಂಗ್ ಪಡಿತಾ ಇದ್ದಾರೆ. ನಾವೇನು ಯೋಚನೆ ಮಾಡಿದೆವು, ಸಾಮಾನ್ಯರಿಗೂ ಇಲ್ಲಿ ಲಭ್ಯ ಆಗ್ಬೇಕು ಅಂಥದ್ದೊಂದು ಕೋಚಿಂಗು ಈ ಜನರಿಂದನೇ, ಜನರ ಸಹಕಾರ ಪಡ್ಕೊಂಡೇ ಇಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಕೂತು ಯೋಚನೆ ಮಾಡಿದೆವು. ಒಂದು ಹದಿನೈದು ದಿವಸ ನಿರಂತರ ಸಭೆ ಮಾಡಿ ಈ ರೀತಿ ಮಾಡಿ ಒಂದು ಸಂಗೀತ ಕಾರ್ಯಕ್ರಮ ಆಯೋಜನೆ ಮಾಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಬೀದರ್ ಜಿಲ್ಲೆಯವರಿಗೆ ಕೊಟ್ಟು ಆ ಮುಖಾಂತರ ನಾವು ಹಣ ಸಂಗ್ರಹಣೆ ಮಾಡಿ ಇಲ್ಲೇ ಒಂದು ಕೋಚಿಂಗ್ ಕೊಡ್ಬೋದು ಅಂತ ಭಾಳಷ್ಟು ಕೋಚಿಂಗ್ ಸಂಸ್ಥೆಯವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು, ಸಂಗೀತದ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು. ಇದೆಲ್ಲವೂ ಕಾರ್ಯಸಾಧು ಹೌದು ಅಂತ ನಮಗೆ ಅನಿಸಿದ ಮೇಲೆ ಈ ಯೋಜನೆಯನ್ನು ಸಾರ್ವಜನಿಕಗೊಳಿಸ್ತಾ ಇದ್ದೇವೆ ಈಗ.
I S ಆಗಿದ್ದು, I P S ಆಗಿದ್ದು ಮೋತಿರಾಮ್ ಅಂತ ಬಸವ ಕಲ್ಯಾಣ. ಈ ಮೂರೇ ಜನ ಸರ್. ಎಪ್ಪತ್ತೈದು ಎಪ್ಪ ಎಂಬತ್ತು ವರ್ಷದಾಗ ಬರೀ ಮೂರು ಜನ ನಮ್ಮ ಜಿಲ್ಲೆಲಿಂದ ಹೋಗಿದ್ದು. ನಮ್ಮಲ್ಲಿ ಟ್ಯಾಲೆಂಟ್ ಭಾಳ ಅದ, ಭಾಳ ಇಂಟೆಲೆಕ್ಚುವಲ್ಸು ಹುಡುಗರು ಅದಾರ. ಆದ್ರೆ ಅವ್ರಿಗೆ ಏನಪ್ಪ ಒಂದು ಕ ಅಂಥದ್ದೊಂದು ಕ ಅವಕಾಶ ಸಿಗ್ತಾ ಇಲ್ಲ. ಎಕನಾಮಿಕಲಿ ಪ್ರಾಬ್ಲಮ್ ಇರಲಿ, ಮತ್ತೆ ಯಾವುದೇ ಪ್ರಾಬ್ಲಮ್ದಿಂದ ಅವರಿಗೆ ಎಕನಾಮಿಕಲಿ ಪ್ರಾಬ್ಲಮ್ ಆಯಿತು, ಅದು ಯಾವುದೂ ಥರನೂ ಅಫೆಕ್ಟ್ ಆಗ್ಲಾರ್ದಂಗೆ free of cost one year ನೂರು ಜನರಿಗೆ. ಅದ್ರಾಗ ಹೆಚ್ಚಿಗೆ ಹುಡುಗರು ಬರ್ತಾರೋ ಹುಡುಗಿಯರು ಬರ್ತಾರೋ ಗೊತ್ತಿಲ್ಲ, ಅಲ್ಲಿ ಲಿಂಗ ಭೇದನೂ ಇಲ್ಲ, ಜಾತಿ ಭೇದ ಇಲ್ಲ, ಯಾವುದೂ ಇಲ್ಲ. ನೂರು ಜನ ಅರ್ಹ ಅಭ್ಯರ್ಥಿಗಳಿಗೆ U P S C free training one year. ಆ ಉದ್ದೇಶ ಇಟ್ಕೊಂಡು ಕಸಿದು ನಾವು ಇಪ್ಪತ್ತೆಂಟನೇ ಡಿಸೆಂಬರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಭಾಳ ಭಾಳ ದೊಡ್ಡ ಪ್ರಮಾಣದಾಗ. ಅದು ಪ್ಲೇಸ್ ಇನ್ನೂ ನಾವು ಡಿಕ್ಲೇರ್ ಮಾಡಿಲ್ಲ, ಬಟ್ ಎಲ್ಲ ನಮ್ಮದೆಲ್ಲ ಸಿದ್ಧತೆ ನಡೆದಿದೆ ಸರ್. ಇದು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಅದ ನಮ್ಮದು.
ಸುಮಾರು ಹತ್ತು ಜನ, ಹತ್ತು ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಭಾಳ ದೊಡ್ಡ ಕಾರ್ಯಕ್ರಮ ಇದು. ಟ್ರೈನಿಂಗ್ ಹಿಡ್ಕೊಂಡು ಕಸಿದ್ದು ಅದು ಇವತ್ತಿನ ಹಿಡಿದು ಕಸಿದ್ದೆ. ಇದು ಅದ್ರ ಪೂರ್ವ ಪೂರ್ವ ಸಿದ್ಧತೆ ಕಾರ್ಯ ಕಾರ್ಯಕ್ರಮ ಇದು. ಡಿಸೆಂಬರ್ ಮೂವತ್ತೊಂದಕ್ಕೆ ನಡೆಯೋದು, ಜುಲೈ ಮೂವತ್ತೊಂದಕ್ಕೆ ನಡೆಯೋದು. ಆ ಡಿಸೆಂಬರ್ ಕಾರ್ಯಕ್ರಮ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇದು. ಇದಕ್ಕೆಲ್ಲ ಬೀದರ್ ಜನರು, ಬೀದರ್ ನಾಗರಿಕರು ಎಲ್ಲರೂ ಇದು ಒಂದು ಅಗರ್ ನಮ್ಗೆ ಸಕ್ಸಸ್ ಆಗ್ತದೆ ಅಂತಂದ್ರೆ ನಾವು ಪ್ರತಿ ವರ್ಷ ಒಂದು ನೂರು ಹುಡುಗರಿಗೆ ನಾವೇನಪ್ಪ ಟ್ರೈನಿಂಗ್ ಕೊಡ್ತೀವಿ ಕೊಡ್ಬೇಕಂತ ಎಂಬುದು ನಮ್ಮ ಉದ್ದೇಶದ. ನಾವೆಲ್ಲರೂ ಕೂತ್ಕೊಸಿಂದ ಅದು ಡಿಸೈಡ್ ಮಾಡಿದ್ದೀವಿ. ಮತ್ತಿದು ದಯವಿಟ್ಟು ನಾನೊಂದು ಮಾತು ಹೇಳ್ತೇನೆ, ಇದು ಕಮರ್ಷಿಯಲ್ ಕಾರ್ಯಕ್ರಮ ಅಲ್ಲ, ಕಮರ್ಷಿಯಲ್ ಪ್ರಾಜೆಕ್ಟ್ ಅಲ್ಲ, ಇದು ನಮ್ಮ ಸೋಷಿಯಲ್ ಕಾನ್ಸೆಪ್ಟ್. ಇದರಲ್ಲಿ ಯಾವುದೇ ಥರ ಕಮರ್ಷಿಯಲ್ ಒಂದು ನಯಾ ಪೈಸೆದು ನಮ್ಮ ಉದ್ದೇಶ ಇಲ್ಲ.
ಕೇಂದ್ರದ ಕಾರ್ಮಿಕ ರೈತ ವಿರೋಧಿ ಕ್ರಮಗಳು ಹಾಗೂ ಕಾರ್ಪೊರೇಟ್ ಪರ ನಿಲುವು ಖಂಡಿಸಿ ಬುಧವಾರ ಭಾರತ್ ಬಂದ್ಗೆ ಹತ್ತಕ್ಕೂ ಹೆಚ್ಚು ಸಂಘಟನೆಗಳು ಕರೆ ನೀಡಿವೆ. ಈ ಹಿನ್ನೆಲೆ ಗಡಿ ಜಿಲ್ಲೆ ಬೀದರ್ನಲ್ಲಿ ಸಾವಿರಾರು ಕಾರ್ಮಿಕರು ಸೇರಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದ್ದಾರೆ. ನಗರದ ಅಂಬೇಡ್ಕರ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದ್ದು, ವಿವಿಧ ಚಾಲಕರು, ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಸಾವಿರಾರು ಕಾರ್ಮಿಕರು ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗಿಯಾಗಿದ್ದಾರೆ. ಈ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದಾರೆ. ಸಾವಿರಾರು ಕಾರ್ಮಿಕರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಡಿಸಿ ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸಿದ್ದಾರೆ. ಮಹಿಳಾ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದು, ಧರಣಿ ಬಳಿಕ ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ.
ನಮ್ಮ ಹೋರಾಟ ನಿಲ್ಲದು. ಭೂಮಿ ನಮ್ಮದು, ಭೂಮಿ ನಮ್ಮದು, ನೀರು ನಮ್ಮದು, ನೀರು ನಮ್ಮದು. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ಇಡೀ ಭೂಗೋಳವನ್ನೇ ಕೇಳುವೆವು. ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಸಾಗರ ಸಾಗರ ಮುತ್ತುಗಳಿವೆ ಇಲ್ಲಿ, ಪರ್ವತ ಪರ್ವತ ವಜ್ರಗಳು. ಈ ಸಂಪತ್ತೆಲ್ಲ ಅವನೇ ಕೇಳುವೆ, ಇಡೀ ಭೂಗೋಳವನೇ ಕೇಳುವೆ. हम मेहनत कब जगवालव, जब अपना हिस्सा मांगेंगे. एक खेत नहीं, एक बांध नहीं, हम सारी दुनिया मांगेंगे, हम सारी दुनिया मांगेंगे. ಯಶಸ್ವಿಯಾಗಲಿ ಜಂಟಿ ಹೋರಾಟಕ್ಕೆ, ಜಂಟಿ ಹೋರಾಟಕ್ಕೆ. ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ.
ದೇಶವ್ಯಾಪ್ತಿ ನಡೆಯುತ್ತಿರುವ ಹೋರಾಟಕ್ಕೆ.
ದೇಶದಾದ್ಯಂತ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸಾವಿರಾರು ಕಾರ್ಮಿಕರು ಬೀದಿಗಿಳಿದು ಏನು ಹೋರಾಟದಲ್ಲಿ ತೊಡಗಿದ್ದೀರಿ. ಮೊದಲಿಗೆ ನಾನು ನಮ್ಮ ಕೇಂದ್ರೀಯ ಕಾರ್ಮಿಕ ಸಂಘಟನೆ A I U T U C ಪರವಾಗಿ ಕ್ರಾಂತಿಕಾರಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಸಾರ್ವಜನಿಕ ಜನರಿಗಿದ್ದಂತ ಆಸ್ತಿ ತಮ್ಮದಿರ್ಬೇಕು, ಕೆಲವು ಜನ ಕೈಯಾಗಿರ್ಬೇಕಂತ ಹೇಳಿ ಈ ಆರ್ ಎಸ್ ಎಸ್ ಹೇಳಿದರು. ಆರ್ ಎಸ್ ಎಸ್ ಹೋರಾಟ ಎಲ್ಲದ? ಯಾರು ದೇಶದ ಸಲುವಾಗಿ ಹೋರಾಟ ಮಾಡಿದ್ದಾರ ಅವ್ರು ಇವತ್ತು ರೋಡಿನ ಮೇಲೆ ಇದ್ದಾರ. ಯಾರು ದೇಶದ ಸಲುವಾಗಿ ಹೋರಾಟ ಮಾಡಿಲ್ಲ, ಯಾರು ಬ್ರಿಟಿಷ್ ಪರವಾಗಿದ್ರು, ಬ್ರಿಟಿಷ್ ಕೈಗೆ ಹೊಂದಿದ್ರು ಅಂತವ್ರು ಇವತ್ತು ನರೇಂದ್ರ ಮೋದಿ ಆಗಲಿ ಪ್ರೈಮ್ ಮಿನಿಸ್ಟರ್ ಹಾಕುಂತಾರೆ. ಅದು ಸೊ ನಾವು ಕೇಳ್ತಾ ಇದ್ದೆವು, ನಮ್ಮ ದೇಶದ ಸಂವಿಧಾನದಲ್ಲಿ ಏನ್ ಸಾಮಾಜಿಕ ಭದ್ರತೆನೂ ಇದೆ. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ, ಇವತ್ತ ಆರ್ ಎಸ್ ಎಸ್ ಒಬ್ಬ ಹೇಳ್ದ, ಏನ್ ಹೇಳಿದ್ರೆ ಹೊಸ ಬಾಳೆ ಹಳೆ ಬಾಳೆ ಅಂತೇಳಿ. ಅವ ಏನ್ ಹೇಳ್ತಾ ಇದ್ದಾನ, ನಮ್ಮ ಸಂವಿಧಾನದಲ್ಲಿ ಇದ್ದಂತ ಸೋಷಿಯಲಿಸಮ್ ಅಂಡ್ ಸೆಕ್ಯುಲರಿಸಮ್. ಸೆಕ್ಯುಲರಿಸಮ್ ಅಂದ್ರೆ ಎಲ್ಲ ಧರ್ಮ ಜಾತಿಗಳಿಗೆ ಸಮಾನತೆ ಇರಬೇಕು ಧರ್ಮಗಳಿಗೆ ಅಂತ ಹೇಳಿ ನಮ್ಮ ಸಂವಿಧಾನದಲ್ಲಿ ಅದ.
ಕರ್ನಾಟಕ ಸರ್ಕಾರದ ಆದೇಶದಂತೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಕಟ್ಟಡವು ಶಿಥಿಲಗೊಂಡಿರುವ ಹೊಸ ಪ್ರಜಾಸೌಧ ನಿರ್ಮಾಣ ಕಾರ್ಯವು ಪ್ರಾರಂಭಗೊಳ್ಳಬೇಕಾಗಿರುವುದರಿಂದ ಸದರಿ ಸಂಕೀರ್ಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಚೇರಿಗಳನ್ನು ಪ್ರಜಾಸೌಧ ಕಟ್ಟಡ ನಿರ್ಮಾಣ ಕಾರ್ಯ ಮುಕ್ತಾಯವಾಗುವವರೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಕಟ್ಟಡದಲ್ಲಿರುವ ವಿವಿಧ ಇಲಾಖೆಗಳ ಕಚೇರಿಗಳನ್ನು ಜುಲೈ ಹತ್ತರಂದು ಸ್ಥಳಾಂತರಿಸಲಾಗಿದೆ. ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸ್ಥಳಾಂತರಗೊಂಡಿರುವ ಕಚೇರಿಗಳ ವಿವರ: ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಗಾಂಧಿ ಭವನ, ಚಿಕ್ಪೇಟ್, ಬೀದರ್. ಸಹಾಯಕ ಆಯುಕ್ತರ ಕಚೇರಿ ಕೇಂದ್ರ ಗ್ರಂಥಾಲಯ ಕಟ್ಟಡ, ಮೊದಲನೇ ಮಹಡಿ, ಜನ್ವಾಡ ರಸ್ತೆ, ಬೀದರ್. ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಯನ್ನು ಉಪನಿರ್ದೇಶಕರು ರೇಷ್ಮಾ ಇಲಾಖೆ ಕಟ್ಟಡ, ಮೊದಲನೇ ಮಹಡಿ, ಬೀದರ್. ಉಪನೋಂದಣಾಧಿಕಾರಿಗಳ ಕಚೇರಿಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಉಪನಿರ್ದೇಶಕರು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಉಪನಿರ್ದೇಶಕರು ಭೂ ದಾಖಲೆಗಳ ಇಲಾಖೆಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಸಹಾಯಕ ನಿರ್ದೇಶಕರು ಪಿಂಚಣಿ, ಸಣ್ಣ ಉಳಿತಾಯ ಮತ್ತು ಆಸ್ತಿ ಋಣ ನಿರ್ವಹಣೆ ಇಲಾಖೆಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಬೀದರ್ ಕಚೇರಿಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಕಾರ್ಯದರ್ಶಿಗಳು ಬೀದರ್ ಜಿಲ್ಲಾ ಕಾರ್ಮಿಕ ಸೇವೆಗಳು ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮೌಲಾನಾ ಆಜಾದ್ ಭವನ, ಚಿಕ್ಪೇಟ್, ಬೀದರ್. ಪ್ರವಾಸೋದ್ಯಮ ಇಲಾಖೆಯನ್ನು ಕನ್ನಡ ಭವನ, ಚಿಕ್ಪೇಟ್, ಬೀದರ್. ಯೋಜನಾ ನಿರ್ದೇಶಕರು ನಗರ ಅಭಿವೃದ್ಧಿ ಕೋಶ ಕಚೇರಿ, ಬೊಮ್ಮಗೊಂಡೇಶ್ವರ ಸಮುದಾಯ ಗೊಂಡ ಭವನ, ಚಿಕ್ಪೇಟ್, ಬೀದರ್ ಇಲ್ಲಿಗೆ ಸ್ಥಳಾಂತರಿಸಲಾಗಿದೆ. ಗುಜರಾತ್ ರಾಜ್ಯದ ವಡೋದರ ಜಿಲ್ಲೆಯ ಮುಜಾಪುರ್ ಬಳಿಯ ನಾಲ್ಕು ದಶಕಗಳಷ್ಟು ಹಳೆಯದಾದ ಗಂಭೀರ ಸೇತುವೆಯ ಒಂದು ಭಾಗ ಇಂದು ಬುಧವಾರ ಬೆಳಗ್ಗೆ ಕುಸಿದು ಬಿದ್ದ ಪರಿಣಾಮ ಹಲವಾರು ವಾಹನಗಳು ನದಿಗೆ ಬಿದ್ದು ಕನಿಷ್ಠ ಒಂಬತ್ತು ಜನರು ಮೃತಪಟ್ಟಿದ್ದಾರೆ. ಐವರನ್ನು ರಕ್ಷಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಯಾವುದೇ ಮುನ್ಸೂಚನೆ ಸಿಗದೆ ಸೇತುವೆ ಏಕಾಏಕಿ ಕುಸಿದು ಬಿದ್ದಿದ್ದು, ಎರಡು ಟ್ರಕ್ಗಳು, ಒಂದು ಪಿಕಪ್ ವ್ಯಾನ್ ಮತ್ತು ಇನ್ನೊಂದು ವಾಹನ ನದಿಗೆ ಬಿದ್ದಿವೆ. ಕೆಲವೇ ನಿಮಿಷಗಳಲ್ಲಿ ಗ್ರಾಮಸ್ಥರು ಸುದ್ದಿ ಮುಟ್ಟಿಸಿ ಪೊಲೀಸರು ಮತ್ತು ರಕ್ಷಣಾ ತಂಡ ಸ್ಥಳಕ್ಕೆ ಧಾವಿಸಿ ಐವರನ್ನು ರಕ್ಷಿಸಿ ಮೇಲೆತ್ತಿದರು. ಮಧ್ಯ ಗುಜರಾತ್ ಮತ್ತು ಸೌರಾಷ್ಟ್ರ ಭಾಗಗಳನ್ನು ಸಂಪರ್ಕಿಸುವ ನದಿಯಲ್ಲಿ ಗಂಭೀರ ಸೇತುವೆಯ ಸ್ಲ್ಯಾಬ್ ಕುಸಿದು ಐದಾರು ವಾಹನಗಳು ಮಹಿಸಾಗರ್ ನದಿಗೆ ಬಿದ್ದಿದ್ದವು ಎಂದು ಗುಜರಾತ್ ಆರೋಗ್ಯ ಸಚಿವ ಋಷಿಕೇಶ್ ಪಾಟೀಲ್ ತಿಳಿಸಿದ್ದಾರೆ. ಸೇತುವೆಯನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಿರ್ಮಿಸಲಾಗಿತ್ತು. ಆದರೆ ನಿರ್ವಹಣೆಯನ್ನು ಅಗತ್ಯವಿದ್ದಾಗ ನಿಯತಕಾಲಿಕವಾಗಿ ಮಾಡಲಾಗುತ್ತಿತ್ತು ಎನ್ನುತ್ತಾರೆ. ಆದರೆ ಸ್ಥಳೀಯರು ಹೇಳುವುದೇ ಬೇರೆ. ಗಂಭೀರ ಸೇತುವೆ ಬಹಳ ಹಿಂದಿನಿಂದಲೂ ಅಪಾಯಕಾರಿ ಶಿಥಿಲ ವ್ಯವಸ್ಥೆಯಲ್ಲಿತ್ತು. ಸ್ಥಳೀಯರು ಅದರ ಶಿಥಿಲ ವ್ಯವಸ್ಥೆಯ ಬಗ್ಗೆ ಪದೇ ಪದೇ ಎಚ್ಚರಿಕೆ ನೀಡಿ ತುರ್ತು ದುರಸ್ತಿ ಅಥವಾ ಹೊಸ ಸೇತುವೆ ನಿರ್ಮಾಣಕ್ಕೆ ಮನವಿ ಮಾಡುತ್ತಿದ್ದರು. ಆದರೆ ಅವರ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಲಾಗಿತ್ತು.
एक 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 मिनट।
નીચેનો વ્યૂ લેવાનો પડે ને મને તો. હે, નીચેનો વ્યૂ મજા આવે.
है उसकी मरम्मत की जाए। स्ट्रक्चर स्टेबिलिटी रिपोर्ट की भी उन्होंने मांग की थी, मगर वो रिपोर्ट तो नहीं आया। मगर जिस तरह से आप ब्रिज देख रहे हैं, अभी भी।
आज सुबह लगभग आठ बजे के आसपास गंभीरा से आनंद गंभीरा से पादरा जोड़ता हुआ, जो आनंद से वडोदरा को जोड़ता हुआ ब्रिज है, उसके टूटने की इंफॉर्मेशन मिली जिला प्रशासन को। तुरंत वडोदरा प्रशासन के साथ भी बात की। वडोदरा प्रशासन ने तुरंत ही रेस्क्यू ऑपरेशन स्टार्ट कर दिया है। जो अभी प्राथमिक माहिती मिली है उसके हिसाब से एक ट्रक, एक इको और कुछ बाइक्स जब ये घटना घटित हुई है सुबह तो वो नीचे गिरे हैं। रेस्क्यू ऑपरेशन फुल फ्लेज में वडोदरा साइड में चल रहा है। वडोदरा प्रशासन, एन डी आर एफ की टीम सब वहाँ पर है। रेस्क्यू ऑपरेशन चल रहा है। जो आनंद की साइड में जो जो ब्रिज में ये ब्रिज में जो एक टैंकर यहाँ पे अटका हुआ है, उस टैंकर को अभी एज ऑफ now हम जस्ट कि ये नीचे ना गिरे और फर्दर डैमेज ना हो और नीचे रेस्क्यू ऑपरेशन में कोई प्रॉब्लम ना आए, उसके लिए व्यवस्थाएं यहाँ पे कर रहे हैं। वडोदरा की टीम, पूरा पुलिस प्रशासन, आनंद की टीम, पुलिस प्रशासन, फायर प्रशासन, एन डी आर एफ की टीम, सभी टीम। अभी प्राथमिक जो जिला प्रशासन के लिए इम्पोर्टेंट चीज़ है वो है रेस्क्यू काम और जो अफेक्शन जो अफेक्टेड हुए हैं उन अफेक्टेड जैसे ट्रैफिक व्यवस्था थोड़ी अफेक्ट होगी इससे, तो उसके ऑल्टरनेट वगैरह प्रोवाइड करने ये अभी हम कामगिरी कर रहे हैं।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.